Hello viewers, welcome to Shivakumari vlogs. ಇವತ್ತು ನಾವು ನೋಡೋಣ ನಲ್ಲಿಕಾಯಿ ಜ್ಯೂಸ್ ಹೇಗೆ ಮಾಡೋದು ಅಂತ. ಹೆಲ್ತಿಗಂತೂ ಸಖತ್ ಬೆನಿಫಿಟ್ ಆಗಿರುತ್ತೆ. ಕೆಲವ್ರಿಗೆ ಸುಮ್ಮನೆ ತಿನ್ನೋದಕ್ಕೆ ಇರಿಟೇಟ್ ಆಗುತ್ತೆ. ಸೊ ಅಂಥವರು ಈ ಜ್ಯೂಸ್ ಮಾಡ್ಕೊಂಡು ಕುಡಿಯೋದ್ರಿಂದ ಜ ನಲ್ಲಿಕಾಯಿ ಹೊಟ್ಟೆಗೆ ಸೇರಿದಂಗೂ ಆಗುತ್ತೆ, ಹಾಗೆಯೇ ಹೆಲ್ತಿಗೆ ಬೇಕಾಗಿರೋ ಅಂಥ ಬೆನಿಫಿಟ್ಸ್ ಕೂಡ ಸಿಗತ್ತೆ. ಸೊ ಕ್ವಿಕ್ಕಾಗಿ ನಲ್ಲಿಕಾಯಿ ಜ್ಯೂಸಿಗೆ ಏನೆಲ್ಲ ಬೇಕಾಗ್ಬೋದು ಅಂತ ನೋಡ್ಕೊಂಬಂದ್ಬಿಡೋಣ. ಅದಕ್ಕಿಂತ ಮುಂಚೆ ಅದು ಹೊಸದಾಗಿ ಚಾನಲ್ನ ವಿಸಿಟ್ ಮಾಡಿದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟ್ ನನಗೆ ತುಂಬಾ ಇಂಪಾರ್ಟೆಂಟು. ಹಾಗೆಯೇ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ರಿಗೂ ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡಿ. ನಲ್ಲಿಕಾಯಿ ಜ್ಯೂಸ್ನ ಕುಡಿಯೋದ್ರಿಂದ ರೋಗ ನಿರೋಧಕ ಶಕ್ತಿ ಜಾಸ್ತಿ ಆಗುತ್ತೆ, ಅದ್ರ ಜೊತೆಗೆ ಜೀರ್ಣಕ್ರಿಯೆನೂ ಕೂಡ ತುಂಬ ಚೆನ್ನಾಗಾಗತ್ತೆ. ಹಾಗೆ ನಲ್ಲಿಕಾಯಿ ಜ್ಯೂಸ್ಗೆ ಮುಖ್ಯವಾಗಿ ಬೇಕಾಗಿರೋದು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರೋವಂಥ ನಲ್ಲಿಕಾಯಿ, ಹಾಗೆಯೇ ಒಂದು ಹದಿನೈದು ಮೆಣಸು, ಕಾಳುಮೆಣಸು, ಹಾಗೆಯೇ ಒಂದು ಸ್ವಲ್ಪ ಹಸಿ ಶುಂಠಿ. ನೀಟಾಗಿ ಇದಿಷ್ಟನ್ನು ಕೂಡ ವಾಶ್ ಮಾಡ್ಕೊಳ್ಳಿ. ಹಾಗೆಯೇ ಜಾರಿಗೆ ಹಾಕೊಳ್ಳೋವಾಗ ಸ್ವಲ್ಪ ಜೀರಿಗೆ ಪುಡಿನೂ ಕೂಡ, ಹಾಗೆ ಅದ್ರ ಜೊತೆಗೆ ಒಂದು ಚಿಟಿಕಿ ಉಪ್ಪನ್ನು ಹಾಕೋದ್ರಿಂದ, ಮಳೆಗಾಲ ಆಗಿರೋದ್ರಿಂದ ಶೀತ ಆಗುತ್ತೆ ಅನ್ನೋ ಭಯ ಇದ್ರೆ ಉಪ್ಪನ್ನ ಸೇರಿಸ್ಕೊಂಡು ಜ್ಯೂಸ್ ಕುಡಿಯೋದ್ರಿಂದ ಶೀತನ ಕಂಟ್ರೋಲ್ ಮಾಡ್ಬೋದು. ಹಾಗೇನೆ ಮೊದ್ಲಿಗೆ ರುಬ್ಕೊಳ್ಳೋವಾಗ ಹಾಗೇನೆ ನೀರು ಹಾಕ್ತಾನೆ ಒಂದ್ಸಲ ರುಬ್ಕೊಳ್ಳಿ. ಈ ರೀತಿ ರುಬ್ಕೊಳ್ಳೋದ್ರಿಂದ ಹಾಕಿರೋಂಥ ಅಷ್ಟು ಇಂಗ್ರೀಡಿಯೆಂಟ್ಸು ಕೂಡ ಮಿಕ್ಸ್ ಆಗುತ್ತೆ. ಅದಾದಮೇಲೆ ಕಾಯಿಸಿ ಆರಿಸಿರೋ ಅಂಥ ನೀರನ್ನು ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಪೇಸ್ಟ್ ಆಗೋ ರೀತಿ ರುಬ್ಕೊಳ್ಳಿ. ಅದಾದಮೇಲೆ ಸೋಸೋದನ್ನ ತಗೊಂಡು ಒಂದ್ಸಲ ಶೋಧಿಸ್ಕೊಳ್ಳಿ. If in case ಅದರಲ್ಲಿ ಇನ್ನೂ ಕೂಡ ಜೀವಸತ್ವ ಇದೆ ಅಂದರೆ, ಈಗ ಆಲ್ರೆಡಿ ರುಬ್ಕೊಂಡಿರೋ ಅಂಥದ್ರಲ್ಲಿ ಜೀವಸತ್ವ ಇದೆ ಅಂತ ಅನ್ಸಿದ್ರೆ ನೀವು ಬೇಕಿದ್ರೆ ಇನ್ನೊಂದು ಸಲ ಬೇಕಾದರೂ ಅದನ್ನು ಪೇಸ್ಟ್ ಮಾಡ್ಕೊಳ್ಬೋದು. ಸೊ ಆವಾಗ ಏನು ಅದ್ರ ಗಸ್ಟು ಜಾಸ್ತಿ ಬರೋದಿಲ್ಲ. ಚೆನ್ನಾಗಿ ನಾವು ರುಬ್ಬೋದ್ರಿಂದ ಇನ್ನೂ ಜಾಸ್ತಿ ಜ್ಯೂಸ್ ಸಿಗತ್ತೆ. ಬೇಕು ಅಂತಂದರೆ ನೀವು ಸಕ್ಕರೆನಾದರೂ ಯೂಸ್ ಮಾಡ್ಬೋದು, ಇಲ್ಲ ಅಂತಂದರೆ ಬೆಲ್ಲನಾದರೂ ಯೂಸ್ ಮಾಡ್ಬೋದು. ಇಲ್ಲ ಅದು ಯಾವುದು ಬೇಡ ನಮಗೆ, ನಮ್ಗೆ ಹಂಗೆ ಕುಡಿಯೋದಕ್ಕೆ ಸರಿ ಹೋಗುತ್ತೆ ಅನ್ನೋರಿದ್ರೂ ಕೂಡ ಏನು ಕೂಡ ಇದಕ್ಕೆ ಸ್ವೀಟ್ ಹಾಕ್ತಾನೆ ಕುಡಿಯೋದ್ರಿಂದನೂ ಕೂಡ ಒಳ್ಳೆ ಹೆಲ್ತ್ ಬೆನಿಫಿಟ್ ಇದೆ. ಸೊ ನಾನಿವಾಗ ನಿಮಗೆ ಆಲ್ರೆಡಿ ನಲ್ಲಿಕಾಯಿ ಜ್ಯೂಸ್ ಹೇಗೆ ಮಾಡೋದು ಅಂತ ತೋರಿಸಿದ್ದೀನಿ. ನೀವು ಕೂಡ ನಿಮ್ಮ ಮನೆಯಲ್ಲಿ ಮಾಡಿಕೊಂಡು ಕುಡೀರಿ. ಹೇಗೆ ಬಂದಿದೆ ಅನ್ನೋದನ್ನು ನನಗೆ ಕಮೆಂಟ್ ಮಾಡಿ ತಿಳಿಸೋದನ್ನು ಮರಿಬೇಡಿ. ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ರಿಗೂ ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡಿ, ಅವ್ರಿಗೂ ಕೂಡ ರೋಗ ನಿರೋಧಕ ಶಕ್ತಿ ಬರಲಿ. ಯಾಕೆ ಅಂತಂದರೆ ನಿಮ್ಮ ಮನೆಗೆ ಬಂದಾಗ ಅವ್ರೇನಾದರೂ ಕಾಯಿಲೆ ಹೊತ್ಕೊಂಡು ಬಂದರೆ ಅದು ನಿಮಗೂ ಕೂಡ ಸ್ಪ್ರೆಡ್ ಆಗೋವಂಥ ಚಾನ್ಸಸ್ ಇದೆ. ಸೊ ಅವ್ರಿಗೆ ಆಲ್ರೆಡಿ ನೀವು ಈ ರೀತಿ ಒಂದು ಒಳ್ಳೆ ಹೆಲ್ತ್ ಬೆನಿಫಿಟ್ಸ್ ಇರೋವಂಥ ವಿಡಿಯೋನ ಕಳಿಸಿದ್ರೆ ಅವರು ಆರೋಗ್ಯವಾಗಿರ್ತಾರೆ, ಹಾಗೆಯೇ ನಿಮ್ಮ ನಿಮಗೂ ಕೂಡ ಆರೋಗ್ಯವಾಗಿರೋ ರೀತಿ ನೋಡ್ಕೊಳ್ತಾರಲ್ವ, ಅದಕ್ಕೋಸ್ಕರ. ಸೊ ಇಂಥದೇ ಒಂದು ಆರೋಗ್ಯಕರವಾದ ರೆಸಿಪಿ ಜೊತೆಗೆ ಆದಷ್ಟು ಬೇಗ ನಿಮ್ಮ ಮುಂದೆ ಬರ್ತೀನಿ. ಇವತ್ತಿನ ರೆಸಿಪಿ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. Thank you for watching.